ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಬಿಸಿಲು ಜಾಸ್ತಿ ಇದೆ, ಆದಷ್ಟು ಮಜ್ಜಿಗೆ ಮತ್ತು ಜ್ಯೂಸು ಅಂದರೆ ಸಕ್ಕರೆ ಹಾಕದಿಲ್ಲದೆ ಇರೋ ಮನೆಯಲ್ಲಿ ಮಾಡೋ ಬೆಲ್ಲದ ಪಾನಕಗಳನ್ನ ಸ್ವಲ್ಪ ಹೆಚ್ಚೆಚ್ಚಾಗಿ ಬಳಸಿ. ಮತ್ತು ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಕೂಡ ತುಂಬ ಜಾಸ್ತಿ ಕುಡೀರಿ, ಡಿಹೈಡ್ರೇಷನ್ ಆಗಲ್ಲ. ನನ್ನ ಯೂಟ್ಯೂಬ್ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು ಶೇರು ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವಿಶೇಷ ಇದ್ದಿದ್ದರಿಂದ ಸ್ವಲ್ಪ ಬೇಗ ಬೇಗ ತಿಂಡಿ ಮಾಡಬೇಕಿತ್ತು ಮತ್ತು ಪೂಜೆಗಳನ್ನೂ ಮಾಡ್ಕೋಬೇಕಾಗಿತ್ತು. ಏನು ಮಿಸ್ ಮಾಡಿದ್ದೀನಿ ಅಂದರೆ ಹೂವು ತರೋದನ್ನೇ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೂವು ತರೋದು ಮಿಸ್ ಮಾಡಿಕೊಂಡೆ. ಭಾವನಾ ಇವತ್ತು ಪಾಲಕ್ ಪನ್ನೀರ್ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಆದಷ್ಟು ಡೈರಿ ಪ್ರಾಡಕ್ಟ್ನ ಎಲ್ಲ ನಿಲ್ ಮಾಡಿದ್ದೀನಿ. ಫಸ್ಟೂ ನಾನೇನು ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ, ಯಾವತ್ತಾದರೂ ಒಂದೊಂದು ಸತಿ ಮಾಡ್ತಾಯಿದ್ದೆ. ಇವಾಗ ಅದನ್ನು ಕೂಡ ಮಾಡ್ತಾಯಿಲ್ಲ, ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀನಿ. ಭಾವನಾ ಬಂದಿದ್ದೋಳು, ನಾನು ಪಾಲಕ್ ಪನ್ನೀರ್ ಮಾಡ್ತೀನಿ, ನಂಗೆ ಪಾಲಕ್ ಪನ್ನೀರ್ ತಿನ್ನಂಗಾಗಿದೆ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಪಾಲಕ್ ತರಿಸಿದ್ವಿ ಸ್ವಲ್ಪ, ಮತ್ತು ಪನ್ನೀರ್ ಕೂಡ ತರಿಸಿದ್ವಿ. ಸೊಪ್ಪಿಗೆ ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟಿದ್ದಾಳೆ, ಅದಕ್ಕೆ ಎಲ್ರಿಗೂ ಒಂದೊಂದು ಲೋಟ ಸೊಪ್ಪು ಬೇಯಿಸಿದ ನೀರು. ಮತ್ತು ನನ್ನ ಕೆಲಸಗಳು, ಯಾಕೆಂದರೆ ಎಲ್ಲ ಒಂದೇ ಸತಿ ಬಂದಿದೆ, ಮತ್ತು ಒಂದೇ ಸತಿ ಕ್ಲೀನೂ ಮಾಡೋಕ್ಕಾಗಲ್ಲ. ಗ್ರಹಣ ಬಿಟ್ಟಿದ ತಕ್ಷಣ ಸ್ವಲ್ಪ ನೆಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಕ್ಲೀನಿಂಗ್ಸ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಆಮೇಲೆ ಗ್ರಹಣ ಬಿಟ್ಟಿದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಒಂದೊಂದೇ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಭಾವನಾ ತಿಂಡಿ ಮಾಡೋದ್ರಿಂದ ನನಗೇನು ತಿಂಡಿದು ಇವಾಗ ಟೆನ್ಷನ್ ಇಲ್ಲ, ಅಭಿನವ್ದು ಬಿಲ್ಕುಲ್ ಟೆನ್ಷನ್ ಇಲ್ಲ, ಪೂಜೆದು ಒಂದು 50% ಟೆನ್ಷನ್ ಇಲ್ಲ. ಎಲ್ಲ ಒಂದು ಸ್ವಲ್ಪ ಮಾಡಿ ಕೊಟ್ಟರೆ ಮಾಡ್ಕೊತಾರೆ ಅವರು. ಇಷ್ಟು ಕೆಲಸಗಳು ಆದಮೇಲೆ ಬೇರೆ ಏನು ಕೆಲಸಗಳಿರುತ್ತೆ, ಆಲ್ಮೋಸ್ಟ್ ಆಲು ಸ್ವಲ್ಪ ಫ್ರೀಯಾಗೇ ಇದ್ದೀನಿ ಅಂತಲೇ ಹೇಳ್ಬೋದು. ನೀಟಾಗೆಲ್ಲ ಸೆಟ್ ಮಾಡಿ ಕೊಟ್ಟೆ. ನಾನಂತೂ ಸ್ವಲ್ಪ ಡೈರಿ ಪ್ರಾಡಕ್ಟ್ಸ್ ಎಲ್ಲ ಅವಾಯ್ಡ್ ಮಾಡಿದ್ದೀನಿ. ನಾನು ಸ್ವಲ್ಪ ಗ್ರೇವಿ ಮಾತ್ರ ತಿಂದೆ. ಪೂರಿ ಮಾಡ್ತೀನಿ ಅಂಥೇಳಿ ಹಿಟ್ಟು ಕಲಸಿ ಚಪಾತಿ ಮಾಡಿಕೊಂಡು ಅಮ್ಮ ಮಗ ಇಬ್ಬರು ತಿಂದರು. ನಂಜುಂಡೇಶ್ವರರು ಬಂದು ತಿಂದರು. ಹುಣಸೆ ಹಣ್ಣನ್ನ ನೆನೆ ಹಾಕೋದು ಮರ್ತೋಗ್ಬಿಟ್ಟಿದ್ದಾಳೆ. ಕೊನೆಗೆ ಇಡೀ ಇಡೀ ಹುಣಸೆ ಹಣ್ಣ ಹಾಗೆ ಹಾಕಿದ್ಲು. ಟೇಸ್ಟ್ ಚೆನ್ನಾಗಿತ್ತು. ನಾನಿಲ್ಲಿ ರೆಸಿಪಿ ಏನೂ ತೋರಿಸ್ತಾ ಇಲ್ಲ, ಯಾಕೆಂದರೆ ಅವಳು ನನಗೆ ರೆಸಿಪಿ ತೋರಿಸ್ತಾ ಇಲ್ಲ. ಯಾಕೆಂದರೆ ನಿನಗಿಂತ ಚೆನ್ನಾಗಿ ಅಡುಗೆ ಮಾಡ್ತೀನಿ ನಾನಿವಾಗ ಅಂತ ಪೋಸ್ ಕೊಡ್ತಾಳೆ. ಎಲ್ಲ ನಾನು ಹೇಳ್ಕೊಟ್ರೋ ಅಡುಗೆಗಳೇ, ಆದರೂ ಇವಾಗ ನನಗಿಂತ ಜಾಸ್ತಿ ಚೆನ್ನಾಗಿ ಅಡುಗೆ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾಳಂತೆ. ಅದಕ್ಕೆ ರೆಸಿಪೀಸ್ನ ನನಗೂ ಹೇಳಿಲ್ಲ. ಆವಾಗಲೇ ಹೇಳ್ದಂಗೆ ಹುಣಸೆಹಣ್ಣು ಮರ್ತೋಗಿದ್ದಾಳೆ, ಈಗ ಹಾಕ್ತಾಯಿದ್ದಾಳೆ ಹುಣಸೆಹಣ್ಣ. ಹುಣಸೆಹಣ್ಣು ಹಾಕಿ ಮಾಡಿದ್ಲು, ಆದರೂ ಚೆನ್ನಾಗಿತ್ತು. ನಾನು ಗ್ರೇವಿ ಮಾತ್ರ ತಿಂದೆ. ಸ್ವಲ್ಪ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ಗ್ರಹಣನೂ ಇರೋದ್ರಿಂದ ಅದೇನೋ ಎಲ್ಲ ಒಂದೊಂದೇ ಸತಿ ಬಂದಿದೆ. ಸ್ವಲ್ಪ ಒಂದು ಭಯಾನೂ ಅನಿಸುತ್ತೆ ಕೆಲವು ಸತಿ, ಆದರೆ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಒಂದೇ ಸತಿ ಬಂದಿರೋದು ಒಂದು ಕ್ಲೀನಿಂಗಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನೀಟಾಗಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಈ ಕಡೆ ಪಾಲಕ್ ಪನ್ನೀರ್ ಕೂಡ ರೆಡಿಯಾಗಿತ್ತು. ನಾನು ಪಾಲಕ್ ಪನ್ನೀರನ್ನ ಟೇಸ್ಟ್ ಮಾಡಿದೆ, ಚೆನ್ನಾಗಿ ಬಂದಿತ್ತು.
ಇವಾಗ ಅವಳು ಹೇಳ್ತಾ ಇದ್ದಾಳೆ, ಪಾಲಕ್ ಪನ್ನೀರನ್ನ ನೋಡಿ ಹೇಗೆ ಮಾಡಿದ್ದೀನಿ ನಾನು, ಸೂಪರಾಗಿ ಮಾಡಿದ್ದೀನಿ, ನನ್ನ ಪಾಲಕ್ ಪನ್ನೀರ್ ಹೇಗಿದೆ ಅಂದರೆ ಸಾಧನಗಿಂತ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದೀನಿ, ಈ ಜಾದೂ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಹಂಗೆ ಇವರಿಬ್ಬರದು ಜಗಳ ಕದನ ಬೇಡ, ಕೊನೆಗೆ ಏನಾದರೂ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ನಾನಂತೂ ಎಲ್ಲ ಕ್ಲೀನಿಂಗ್ ಕಡೆ ಹೋದೆ. ಸಿಕ್ಕಾಪಟ್ಟೆ ಕ್ಲೀನಿಂಗ್ ಆಗಿದ್ದರಿಂದ ಸ್ವಲ್ಪ ಕೆಲಸ ಜಾಸ್ತಿ ಆಗಿತ್ತು. ಮತ್ತು ಸಾಯಂಕಾಲ ಆಗಿಬಿಟ್ಟಿತ್ತು. ತಿರ್ಗಾ ನೀಟಾಗಿ ಎಲ್ಲ ಸ್ನಾನ ಮಾಡಿಕೊಂಡು, ಗ್ರಹಣ ಬಿಟ್ಟಿದ್ದು 5:30ಗಂತೆ, ನಾನು 6:10ಕ್ಕೆ ಸ್ನಾನ ಮಾಡಿಸ್ದೆ. ಇಲ್ಲಿ ಇಂಡಿಯಾದಲ್ಲೇನು ಗೋಚರ ಏನೂ ಆಗಿಲ್ಲ ಅಂತಾರೆ. ಒಟ್ಟಿನಲ್ಲಿ ಇರಲಿ, ಯಾಕೆ ಸುಮ್ಮನೆ ಒಂದು ಸಂದೇಹ ಇಟ್ಕೊಂಡು ಯಾಕೆ ಇದು ಮಾಡಬೇಕು, ಸ್ವಲ್ಪ ಊದ್ರ ಗಿದ್ರ ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿದೆ. ಪೂಜೆಗೆಲ್ಲ ರೆಡಿ ಮಾಡಿದೆ, ಎಲ್ಲನೂ ಕಂಪ್ಲೀಟಾಗಿ ಮಾಡಿದ್ದೆ. ಹೂವು ತರೋದು ಒಂದು ಮರ್ತೋಗಿದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಇವಾಗ ಮಲ್ಲಿಗೆ ಗಿಡ ಬಿಟ್ಟಿದೆ, ಅದರಲ್ಲಿ ಹೂವು ಬಿಡ್ತಾಯಿದೆ, ಘಮ ಘಮ ಅನ್ನೋ ಹೂವು, ಮಲ್ಲಿಗೆ ಹೂವು ಸಿಗ್ತಾಯಿತ್ತು. ಸಿಕ್ಕಿದಷ್ಟೇ ಮಲ್ಲಿಗೆ ಹೂವನ್ನ ಕಿತ್ಕೊಂಡು ಬಂದು ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ದರ್ಬೆ ಹಾಕೋದ್ರಿಂದ ಏನು ಮತ್ತೆ ಏನು ಸ್ಪೆಷಲ್ಲಾಗಿ ಏನು ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಸಿಂಟೆಕ್ಸಿಗೋ ಇಲ್ಲ ತೊಟ್ಟಿಗೋ ಒಂದು ಸ್ವಲ್ಪ ದರ್ಬೆ ಹಾಕಿಟ್ಬಿಡಿ. ಅಡುಗೆಗಳನ್ನ ಮಿಕ್ಕಿದ್ರು ಅದು ಕೂಡ ಸ್ವಲ್ಪ ದರ್ಬೆ ಹಾಕಿದ್ರೆ ಆಯಿತು, ಏನು ಮತ್ತೆ ಎಕ್ಸ್ಟ್ರಾ ಮಾಡೋ ಹಾಗಿಲ್ಲ. ನಾನು ಸ್ವಲ್ಪ ಉದ್ರ ಹಾಕೋಣ ಅಂತ ಹೇಳ್ಬಿಟ್ಟು, ಅಮಾವಾಸ್ಯೆ ಬೇರೆ ಇತ್ತು ಮತ್ತು ಗ್ರಹಣ ಬೇರೆ ಕಳೆದಿದೆ, ಅದಕ್ಕೆ ಎರಡೂ ಒಂದೇ ಸತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಉದ್ರ ಎಲ್ಲ ಹಾಕಿ ಮನೆಯೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ಅಭಿನವ್ಗೆ ಸ್ವಲ್ಪ ಕಿವಿ ನೋವು ಇತ್ತಂತೆ. ನಂಗೆ ಕಿವಿ ನೋವು ಅಂತಿದ್ದಂಗೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಆಲ್ರೆಡಿ ಕತ್ಲು ಬೇರೆ ಆಗ್ತಾ ಬಂದಿದೆ. ಮತ್ತು ಇನ್ನೊಂದೇನು ಅಂದರೆ ನಾಳೆ ಹಬ್ಬ ಇದೆ, ಎಲ್ಲ ಇರೋದ್ರಿಂದ ಸ್ವಲ್ಪ ಡಾಕ್ಟ್ರುಗಳು ಸಿಗೋದು ಕಷ್ಟ ಆಗುತ್ತೆ. ಸರಿ, ನನ್ನ ಫ್ರೆಂಡ್ ಇದ್ದಾರಲ್ಲ ಮೆಹಬೂಬ್ ಅವರಿಗೆ ಕೇಳಿದ್ವಿ, ಅವ್ರು ಯಾವುದೋ ಒಂದು ಡ್ರಾಪ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಪ್ರಿಸ್ಕ್ರಿಪ್ಷನ್ ಕೊಟ್ಟರು, ನಾವಿಲ್ಲೇ ಮೆಡಿಕಲ್ ಶಾಪಲ್ಲಿ ತೊಗೊಂಬಂದ್ವಿ. ಆದರೂ ಸ್ವಲ್ಪ ಮೂಡ್ ಆಫ್ ಆಯಿತು. ಯಾಕೆಂದರೆ ಕಿವಿ ಮತ್ತು ಕಣ್ಣು ಎರಡೂ ಸಖತ್ತು ಸೂಕ್ಷ್ಮವಾದ, ಒಂಥರ ಸೂಕ್ಷ್ಮ ಅಂದರೆ ಅತಿ ಸೂಕ್ಷ್ಮ. ಅದಕ್ಕೇನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ಒಂಥರ ಭಯ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಏನಾದರೂ ಕೈ ಊದ್ಕೊಂಡಿದ್ರೆ ಆ ಥರ ಬೇರೆ ಥರ ಏನಾದರೂ ಮಾಡ್ಬೋದು. ಆದರೆ ಕಣ್ಣು ಮಾತ್ರ ಭಾಳ ಸೂಕ್ಷ್ಮ, ಮತ್ತು ಕಿವಿನೂ ಅಷ್ಟೇ, ಕಿವಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಭಾಳ ತಲೆನೋವಾಗುತ್ತೆ. ಸರಿ, ಅವ್ನು ಪೂಜೆ ಮಾಡಲಿಲ್ಲ, ಬರೀ ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಓಡಾಡ್ಕೊಂಡು ಕತೆ ಆಗ್ತಾ ಕಿವಿ ನೋಯ್ತಾನೆ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆನ ಬೆಚ್ಚಗೆ ಮಾಡಿಬಿಟ್ಟು ಕಿವಿಗೆ ಬಿಟ್ಟಿದ್ವಿ. ಅವಾಗ ಸ್ವಲ್ಪ ಓಕೆ ಅಂತ ಹೇಳ್ದ. ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ, ಘಾಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನಮಗೆ ಘಾಟಿ ಇಲ್ಲಿ ಹತ್ತಿರದಲ್ಲೇ ಇದೆ, ಅದಕ್ಕೆ ಬೇಗ ಹೋಗೋಣ, ಬೇಗನೂ ಹೋಗ್ಬೋದು, ಮತ್ತು ಅಮಾವಾಸ್ಯೆ ಪೂಜೆ ಇರುತ್ತೆ ಅಲ್ಲಿ, ಅದು ಕೂಡ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಒಲೆ ಮೇಲೆ ಇಡಲಿಲ್ಲ ನಾನು. ಎಣ್ಣೆ ಏನಾದರೂ ಒರೆಸಿ ಇಡ್ತಾ ಇದ್ದಿದ್ದು ಟಿಶ್ಯೂ ಪೇಪರ್ಗಳನ್ನೆಲ್ಲ ಒಂದು ಕಡೆ ನೀಟಾಗಿ ಇದನ್ನು ಮಾಡಿಟ್ಟಿದ್ದೆ, ಅದನ್ನೇ ಹಾಕ್ಬಿಟ್ಟು ಇಲ್ಲೇ ದೇವ್ರ ಮನೆ ಮುಂದೆನೇ ಮಾಡ್ತಾಯಿದ್ದೀನಿ. ಅದು ಆಫ್ ಆಗಲ್ಲ, ಅದಕ್ಕೇನು ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಬಟ್ಟೆ ತೊಗೊಂಡು ಅದ್ರ ಮೇಲೆ ಹಿಂಗೆ ಹಾಕಿದ್ರೆ ಸಾಕು, ಅದೆಲ್ಲ ಆಫ್ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಸಾಂಬ್ರಾಣಿ ಹಾಕ್ಕೊಂಡ್ರೆ ಆಗುತ್ತೆ. ನೀಟಾಗಿ ಮನೆಯೆಲ್ಲ ಸಾಂಬ್ರಾಣಿ ಹಾಕ್ಕೋಬೋದು, ಅಷ್ಟೊಂದು ಸಿಗುತ್ತೆ. 2 ಚಿಪ್ಪಿಟ್ಕೊಂಡಿದ್ರೆ ಸಾಕು, ತೆಂಗಿನಕಾಯಿ ತುರಿದಾಗ ಅದನ್ನು ಬಿಸಾಕೋದಕ್ಕಿಂತ ಒಂದು ಕಡೆ ಸ್ಟೋರ್ ಮಾಡಿ ಮಡ್ಕೊಂಡಿದ್ರೆ ಮನೇಲೇ ಈ ಥರ ಆರಾಮಾಗಿ ಊದ್ರ ಹಾಕ್ಕೋಬೋದು.
ನಾನಂತೂ ಯಾವಾಗಲೂ ಹಾಕ್ತಾಯಿರ್ತೀನಿ. ನನ್ನ ಹಿಂದಿನ ಬ್ಲಾಗ್ಸ್ನ ಚೆಕ್ ಮಾಡೋರಿಗಾದರೆ ಗೊತ್ತಾಗುತ್ತೆ. ಶುಕ್ರವಾರ, ಮಂಗಳವಾರ ಹಾಕ್ತೀನಿ, ಈ ಥರ ಸ್ಪೆಷಲ್ ಅಕೇಶನ್ಸ್ ಇದ್ದಾಗ ಹಾಕ್ತೀನಿ, ಅಮಾವಾಸ್ಯೆ ಇದ್ದಾಗ ಹಾಕ್ತೀನಿ, ಹಬ್ಬ ಹಿಂದೆ ಮುಂದೆ ಯಾವಾಗಲೂ ಹಾಕ್ತಾಯಿರ್ತೀನಿ. ತುಂಬ ಅಜ್ಜಿ ಅಮ್ಮ ಎಲ್ಲ ಹಾಕ್ತಾಯಿದ್ರು, ನಾವು ಅದಕ್ಕೆ ಮನೇಲಿ ಯಾವಾಗಲೂ ಇದನ್ನು ಹಾಕ್ತೀವಿ. ಇದರಿಂದ ನಿಜವಾಗ್ಲೂ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ. ಹಾಕಿ ನೋಡಿ, ಪಾಸಿಟಿವ್ ಎನರ್ಜಿ ಬೇಕು ಅನ್ನೋರೆಲ್ಲ ಇದನ್ನು ಒಂದು ಸ್ವಲ್ಪ ಈ ಥರದ್ದು ಫಾಲೋ ಮಾಡಿಕೊಂಡ್ರೆ ಸಾಕು, ನಿಜವಾಗ್ಲೂ ಮನೇಲೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಇಡೀ ಮನೆಗೆ ಹಾಕಿಸ್ತೀನಿ ನಾನು, ಬಾತ್ರೂಮು ಎಲ್ಲೂ ಬಿಡೋದಿಲ್ಲ. ಒಂದು ಮನೆ ಒಂದು ರೌಂಡು ಬರಬೇಕು, ಮನೆ ಸುತ್ತಲೂ ಬರಬೇಕು, ಮತ್ತು ಮನೆ ಒಳಗಡೆನೂ ಬರಬೇಕು ಪೂರ್ತಿ. ಅಭಿನವ್ ಹಾಕ್ತಾಯಿದ್ದ, ಇವತ್ತು ಅಭಿನವ್ಗೆ ಕಿವಿ ನೋವಿರೋದ್ರಿಂದ ಭಾವನಾ ಹಾಕ್ತಾಯಿದ್ದಾಳೆ. ಇಬ್ಬರೂ ಯಾರಾದರೂ ಒಬ್ಬರು ಹಾಕ್ತಾರೆ. ಒಟ್ಟು ಮನೆ ಒಂದು ಮೂಲೆನೂ ಬಿಡೋದಿಲ್ಲ, ಪ್ರತಿಯೊಂದು ಮೂಲೆಗೂ ಹಾಕ್ತಾಯಿದ್ವಿ. ಅಭಿನವ್ ಚಿಕ್ಕವನಿರೋವಾಗಲ ಅವನ ತೊಟ್ಲ ಹತ್ರ ಯಾವಾಗಲೂ ಹಾಕ್ಬಿಟ್ಟು ಇಡ್ತಾಯಿದ್ದೆ. ಬೆಳ್ಳುಳ್ಳಿದೂ ಹಾಕ್ತೀವಿ, ಈರುಳ್ಳಿನೂ ಹಾಕ್ತೀವಿ, ಅದಕ್ಕೆ ಸ್ವಲ್ಪ ಸಿಪ್ಪೆ ಹಾಕ್ತೀವಿ. ಮಕ್ಕಳಿದ್ರೆ ಅದನ್ನು ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇಡೀ ಮನೆಗೆಲ್ಲ ಹಾಕಿ ನೆಲ ಎಲ್ಲ ಒರೆಸಿದ್ವಿ, ಆಲ್ರೆಡಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸಾಧುಗೂ ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನನಗೂ ಹಾಕ್ತಾಯಿದ್ದಾಳೆ. ನಾನು ಸರಿ ಯಾಕು ಅಂತ ಹೇಳಿದೆ. ಮನೆ ಒಂದು ಸುತ್ತು ಕಾಂಪೌಂಡ್ ಸುತ್ತು ಬಂದು ಬಾಗ್ಲಿಗೆ ಕೂಡ ಮಾಡ್ತಾಯಿದ್ದಾಳೆ. ಬಾಗ್ಲಿಗೆಲ್ಲ ಆಗಿದ ತಕ್ಷಣ ಸೀದಾ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಅಭಿನವ್ಗೆ ಮತ್ತೆ ಡ್ರಾಪ್ಸ್ ತೊಗೊಂಡು ಹಾಗೆ ಬರೋಣ ಅಂತ ಅಂದ್ಬಿಟ್ಟು. ಮನೇಲಿ ಯಾವಾಗಲೂ ಈ ಥರ ಧೂಪ ಹಾಕೋದ್ರಿಂದ ಪಾಸಿಟಿವ್ ಎನರ್ಜಿ ಮತ್ತು ಏನಾದರೂ ನಾವು ಅಂದ್ಕೊಂಡಿದ್ದ ಕೆಲಸಗಳಾಗದೇ ಇದ್ದರೆ ಆವಾಗ ಕೂಡ ಯೂಸ್ ಆಗುತ್ತೆ. ನಿಜವಾಗ್ಲೂ ಹಾಕಿ ನೋಡಿ, ಇದೊಂದು ಮನಃಶಾಂತಿ ಅಂತ ನನಗಂತೂ ಫೀಲ್ ಆಗುತ್ತೆ. ಹಾಕಿದ ತಕ್ಷಣ ನಾವು ಆಲ್ರೆಡಿ ಹೇಳಿದ್ನಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ವಿ. ನಂಜುಂಡೇಶ್ವರ್ ಹೇಳಿದ್ರು ಹೆಲ್ಮೆಟ್ ಈಚೆಗಡೆ ತೆಗೆದಿಡು ಅಂತ ಹೇಳ್ಬಿಟ್ಟು, ಅದಕ್ಕೆ ಈಚೆಗಡೆ ಹೆಲ್ಮೆಟ್ ತೆಗೆದಿಟ್ಬಿಟ್ಟು ಕಾರಲ್ಲಿ ಕೂತ್ಕೊಂಡ್ವಿ. ನಮಗೇನು ತುಂಬಾ ಹತ್ತಿರ ಆಗುತ್ತೆ, ಘಾಟಿ ಏನು ದೂರ ಏನಾಗಲ್ಲ, ಮತ್ತು ಬೇಗನೂ ಹೋಗಿ ಬರ್ಬೋದು. ಅಮಾವಾಸ್ಯೆ ದಿವಸ ಇನ್ ಕೇಸ್ ಯಾರಾದರೂ ಬರೋರಿದ್ದರೆ ಅಮಾವಾಸ್ಯೆ ದಿವಸ ಸ್ಪೆಷಲ್ ಪೂಜೆ ಇರುತ್ತೆ, ಅಲ್ಲಿ ಒಂದು ಹೋಮ ಕೂಡ ಮಾಡ್ತಾರೆ. ನಾವು ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಹೊರಟ್ವಿ. ಅಂದರೆ ನಿಮಗೆ ಇನ್ ಕೇಸ್ ಬರೋರಿದ್ದರೆ ಅವ್ರಿಗೆ ಟೈಮಿಂಗ್ಸ್ ಕೂಡ ಹೇಳ್ತಾ ಇದ್ದೀನಿ. 8:30ಗೆಲ್ಲ ಅಲ್ಲಿಗೆ ಹೋದರೆ ಹೋಮ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. 8 o'clock ಆ ಥರನೂ ಹೋಗ್ಬೋದು. ನೀವು 8 ಗಂಟೆ ಮುಂಚೆನೇ ಹೋದರೆ ಒಂದು ಸ್ವಲ್ಪ ಅಲ್ಲಿ ಕೂತ್ಕೊಂಡು ಇದು ಮಾಡ್ಕೋಬೋದು, ಅಂದರೆ ಏನಾದರೂ ಧ್ಯಾನ ಗಿನ ಮಾಡೋರಿದ್ದರೆ ಮಾಡ್ಕೋಬೋದು. 8:30ಗೆ ಹೋದರೆ ಅಲ್ಲಿ ಹೋಮ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ನಾವು ಹೋದಾಗ ಆಲ್ರೆಡಿ ಹೋಮ ಸ್ಟಾರ್ಟ್ ಆಗಿತ್ತು. ನಾವು ದೇವಸ್ಥಾನಕ್ಕೆ ಹೂವು ಎಲ್ಲ ತೊಗೊಂಡು ಹೋಗಿದ್ವಿ. ನಾನು ಹೂವು ಬಿಟ್ಬಿಟ್ಟು ಬೇರೆ ಏನೂ ತೊಗೊಂಡು ಹೋಗಲ್ಲ, ಯಾಕೆಂದರೆ ಕಾಯಿ ಒಂದು ಕಡೆ ಹೊಡಿಬೇಕು, ಊದ್ಗಡ್ಡಿನೇ ಒಂದು ಕಡೆ ಇಡಬೇಕು, ಹೂವು ಮಾತ್ರ ದೇವ್ರ ಮೇಲೆ ಹಾಕ್ತಾರೆ. ನಾವು ಅದಕ್ಕೆ ಹೂವು ಮಾತ್ರ ತುಳಸಿ ಮಾಲೆ ತೊಗೊಂಡ್ವಿ. ಅಲ್ಲಿ ಏನೂ ಜನ ಇಲ್ಲ ನೋಡಿ, ಎಷ್ಟು ಪ್ರಶಾಂತವಾಗಿದೆ. ಬೆಳಗ್ಗೆನೇ ಬಂದರೆ ಎಷ್ಟು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಹೋಮ ಸ್ಟಾರ್ಟ್ ಆಗೋದಕ್ಕೆ ಇನ್ನೊಂದು 2 ಮಿನಿಟ್ಸ್ ಇದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ದೇವಸ್ಥಾನನ ಒಂದು 3 ಸುತ್ತು ಹಾಕ್ಕೊಂಡು ಬಂದ್ವಿ. ಅಮ್ಮ ಮಗ ಇಬ್ಬರು ಗಂಧ ಇಟ್ಕೊತಾ ಇದ್ದಾರೆ. ಭಾವನಾ ಒಂದು 2-3 ರೌಂಡ್ ಹಾಕ್ಕೊಂಡು ಬಂದು ಅಲ್ಲಿ ನಿಂತ್ಕೊಂಡ್ಲು. ಹೋಮ ಸ್ಟಾರ್ಟ್ ಆಗ್ತಾಯಿದೆ ಹೋಗಿ ಅಂತ ಹೇಳಿದ್ರು. ನಾವಲ್ಲಿ ಒಂದು half an hour to 1 hour ಮೇಲೆ ನಾವಲ್ಲಿ ಕೂತ್ಕೊಂಡು ವಾಪಸ್ ಬಂದ್ವಿ. ಅಷ್ಟೊತ್ತಿಗೆ ಆಗಲೇ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ ಇಬ್ಬರದು ಗಲಾಟೆ. ಮಧ್ಯಾಹ್ನ 2 ಗಂಟೆಗಿನ ಮುಂಚೆ ತಿನ್ನಿಸಿದೆ ನಾನು, 2 ಗಂಟೆ ಆದಮೇಲೆ ತಿನ್ನಿಸ್ಬೇಡಿ ಅಂತ ಹೇಳ್ಬಿಟ್ಟು.
ಅದಕ್ಕೆ ಹೊಟ್ಟೆ ಹಸಿವು, ಹೊಟ್ಟೆ ಹಸಿವು, ಅದು ಇಲ್ಲಿ ಮಲ್ಲಿ ಟಿಫನ್ ಅಂತ ಸಿಗುತ್ತೆ, ಅಲ್ಲಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಆಲ್ರೆಡಿ ಟೈಮ್ ಆಗೋಗಿತ್ತು ಮಲ್ಲಿ ಟಿಫನಿಗೆ. ಅದಕ್ಕೆ ಬೇರೆ ಕಡೆಯಿಂದ ತಿಂಡಿ ತೊಗೊಂಡು ಬಂದರು ನಂಜುಂಡೇಶ್ವರು. ಅಭಿನವ್ ನೋಡಿ ಪಾಕೆಟ್ ಕಟ್ ಮಾಡಿ ಪ್ರತಿಯೊಬ್ಬರಿಗೂ ಎಲ್ಲರದ್ದು ಅವ್ರು ಬರೋಕ್ಕಿಂತ ಮುಂಚೆನೇ ಅವ್ರ ಪ್ಲೇಟೆಲ್ಲ ತೆಗೆದು ಇಡ್ತಾ ಇದ್ದಾನೆ. ಸ್ವಲ್ಪ ಕಿವಿ ನೋವು ಅಂತ ಅಂತಲೇ ಇದ್ದ. ಸ್ವಲ್ಪ ಏನು ಮಾಡೋದಕ್ಕಾಗೋದಿಲ್ಲ. ಈ ಟೈಮಲ್ಲಿ ಏನಾದರೂ ಹುಷಾರು ತಪ್ಪಿದ್ರೆ ನೋಡಿ ಎಷ್ಟೊಂದು ಬೇಜಾರಾಗುತ್ತೆ. ಅದರಲ್ಲೂ ಮಕ್ಕಳು ಅಂದರೆ ಸ್ವಲ್ಪ ಸೆನ್ಸಿಟಿವೇ ಅನಿಸುತ್ತೆ. ನನಗಂತೂ ಒಂಥರ ಬೇಜಾರಾಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಬೆಳಗ್ಗೆ ಹಬ್ಬ ಮಾಡ್ತೀನೋ ಇಲ್ವೋ ಅನ್ನೋದೇ ಒಂದು ಕ್ವಶನಿಂಗ್ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ಕಿವಿ ನೋವು ಅಂದಿದ್ದಕ್ಕೆ. ಭಾವನಾ ಕಿವಿಗೆ ಡ್ರಾಪ್ಸ್ ಹಾಕ್ತೀನಿ ಅಂತ ಹೇಳಿದ್ಲು. ಅವಳು ತೊಡೆ ಮೇಲೆ ಮಲ್ಕೊಂಡು ಡ್ರಾಪ್ಸ್ ಹಾಕಿಸ್ಕೋತಾ ಇದ್ದಾನೆ. ಎರಡೇ ತೊಟ್ಟು ಹಾಕಬೇಕು ಅಂತ ಹೇಳಿದ್ರು ಅವರು, ಅದಕ್ಕೆ ಎರಡೇ ಎರಡು ತೊಟ್ಟು ಹಾಕಿದ್ವಿ. ಸ್ವಲ್ಪ ಪೇಯ್ನ್ ಅಂತಲೇ ಇದ್ದ. ಸ್ವಲ್ಪ ಅದನ್ನು ಹಾಕಿದ್ಮೇಲೆ ಸ್ವಲ್ಪ ರಿಲೀಫ್ ಆಯಿತು ಅಂತ ಹೇಳ್ದ. ಆಮೇಲೆ ಅವಳು ಹೇಳ್ತಾ ಇದ್ಲು, ನಿಮ್ಮಮ್ಮ ಕತ್ಲಲ್ಲಿ ಹೋಗ್ಬಿಟ್ಟು ತೊಗೊಂಬಂದ್ಬಿಟ್ಟಿದ್ದಾಳೆ, ಎಕ್ಸ್ಪೈರಿ ಡೇಟ್ ಏನಾದರೂ ಆಗೋಗಿರೋ ತೊಗೊಂಡ್ಬಿಟ್ಟು ಅವಳೇನೋ ನೋಡ್ತೀನಿ ಅಂತ ಹೇಳ್ಬಿಟ್ಟು. ಯಾವ ಮೆಡಿಕಲ್ ಸ್ಟೋರನ್ನು ತೆಗ್ದಿರಲಿಲ್ಲ ಹೋಗಿ ಟೈಮಿಗೆ. ಏನು ಮಾಡೋದು, ಸಿಕ್ಕಿದ ಮೆಡಿಕಲ್ ಸ್ಟೋರಲ್ಲಿ ಇದ್ದಿದ್ದ ಮೆಡಿಸಿನ್ಸ್ ತೊಗೊಂಡು ಬಂದು ಅಲ್ಲೇನು ನಾನು ನೋಡಿರಲಿಲ್ಲ. ಆಮೇಲೆ ನೋಡಿದ್ಲಂತೆ ಡೇಟೆಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ಲು. ಎರಡೇ ಎರಡು ಡ್ರಾಪ್ಸ್ ಹಾಕಿದ್ಲು. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Love you all, bye bye.